Hi everyone, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಹೊಸೊಬ್ರೇನಾದ್ರು ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಬಂದು ಭಾನುವಾರ ಮಧ್ಯಾಹ್ನದಿಂದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ನಾನು ಮಟನ್ ಬಿರಿಯಾನಿನ ಮಾಡ್ಕೊಳ್ತಾ ಇದ್ದೀನಿ. ಅದು ನಾಟಿ ಸ್ಟೈಲಲ್ಲಿ ಇವತ್ತು ಬಿರಿಯಾನಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ಗೆ 2 ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾಗಿದ್ದ ನಂತರ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂಥ ಮಟನು, ಹಾಗೆ ಒಂದು 1/4 ಸ್ಪೂನಷ್ಟು ಅರಿಶಿನ, ಹಾಗೆ ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕಿ ಮಟನಲ್ಲಿರುವಂಥ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಬೇಕಾಗಿರೋಂಥ ಮಸಾಲೆನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಮೆಣಸು, ಇದಿಷ್ಟನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಟನಲ್ಲಿರೋಂಥ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು 6ರಿಂದ 7 ವಿಷಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ಎಲ್ಲ ಫ್ರೈ ಆಗಿದೆ. ನೆಕ್ಸ್ಟ್ ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಈ ಎರಡನ್ನೂ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರೈ ಮಾಡ್ಕೊಂಡಿರೋ ಮಸಾಲೆ ಎಲ್ಲನೂ ಕೂಡ ಸ್ವಲ್ಪ ತಣ್ಣಗಾದ್ಮೇಲೆ ಪೇಸ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಈಗ ಮಸಾಲೆ ಫ್ರೈ ಮಾಡ್ಕೊಂಡಿರೋಂಥ ಪಾತ್ರೆಗೆ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಿದ್ಮೇಲೆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೀಗ ನಾನು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನು ಕೂಡ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಈರುಳ್ಳಿ ಮತ್ತು ಟೊಮೊಟೊ ಎರಡು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಪೇಸ್ಟ್ ಮಾಡಿ ಇಟ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ನ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೇಯಿಸಿಟ್ಕೊಂಡಿರೋಂಥ ಮಟನ್ನ ಹಾಕ್ಕೊಳ್ತಾ ಇದ್ದೀನಿ. ಮಟನ್ ಹಾಕಬೇಕಾದ್ರೆ ಬೇಯಿಸಿರೋಂಥ ನೀರನ್ನ ಹಾಕ್ಕೊಳ್ಬಾರ್ದು, ಬರೀ ಮಟನ್ ಮಾತ್ರ ಹಾಕ್ಕೊಳ್ಬೇಕು. ಮಟನ್ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಉಪ್ಪು, ಒಂದು 3ರಿಂದ 4 ಸ್ಪೂನಷ್ಟು ಮೊಸರು, ಒಂದು ಅರ್ಧ ನಿಂಬೆಹಣ್ಣು, ಹಾಗೆ ತೇಜು ಬಿರಿಯಾನಿ ಪೇಸ್ಟ್ ಇದಿಷ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ಮಸಾಲೆಯಲ್ಲಿ ನಾವು ಮಟನ್ನ ಫ್ರೈ ಮಾಡೋದ್ರಿಂದ ಮಟನ್ಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಈಗ ಮಟನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಟನ್ನ ಬೇಯಿಸ್ಕೊಂಡಿದ್ವಲ್ಲ, ಆ ನೀರನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಒಂದು 5 ನಿಮಿಷ ಮಸಾಲೆಯಲ್ಲಿ ಮಟನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಮಟನ್ ಎಲ್ಲ ಚೆನ್ನಾಗಿ ಬೆಂದಿದ್ದಾದಮೇಲೆ ನಾನಿಲ್ಲಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಅಕ್ಕಿಗೆ 3.5 ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಮಟನ್ನು ಮತ್ತು ಅಕ್ಕಿ ಎರಡು ಕೂಡ ಸೇಮ್ ಮೆಷರ್ಮೆಂಟಲ್ಲೇ ಇರಬೇಕು. ನೀರೆಲ್ಲ ಚೆನ್ನಾಗಿ ಕುದ್ದಾದಮೇಲೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಾಗಿ ಯಾವಾಗಲೂ ರೆಡ್ ಕಲರ್ ಬಿರಿಯಾನಿ ಮಾಡೋದು, ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಇವತ್ತು ಗ್ರೀನ್ ಕಲರ್ ಬಿರಿಯಾನಿನ ಮಾಡಿರೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಹಾಗೆ ಟೇಸ್ಟ್ ಹೇಗೆ ಬಂತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಹೇಗೂ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಗಿಡಗಳು ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಬರೋಣ ಅಂತೇಳಿ ನಾನು, ಶೋಭಾ ಮ್ಯಾಮು, ಆಯುಷ್ 3 ಜನನೂ ಕೂಡ ಹೊರಗಡೆ ಹೋಗಿದ್ದು. ಗಿಡಗಳಂತೂ ನೋಡ್ತಾಯಿದ್ರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಎಲ್ಲನೂ ತೊಗೋಬೇಕು ಅನಿಸ್ತಾ ಇತ್ತು. ನೋಡೋದಕ್ಕಂತೂ ಅಷ್ಟು ಚೆನ್ನಾಗಿತ್ತು. ಬಟ್ ಪ್ರೈಸ್ ಅಂತೂ ತುಂಬಾ ಜಾಸ್ತಿ ಹೇಳ್ತಾಯಿದ್ರು ಇಲ್ಲಿ. ಶೋಭಾ ಮ್ಯಾಮ್ಗಂತೂ ಗಿಡಗಳಂದರೆ ತುಂಬಾ ಇಷ್ಟ. ಒಂದು 3 ಗಿಡಗಳನ್ನ ತೊಗೊಂಡ್ರು. ಹಾಗೆ ಬುದ್ಧಂದು ಪಾಟ್ ಒಂದು ತೊಗೋಬೇಕು ಅಂತೇಳಿ ತುಂಬ ದಿವಸದಿಂದ ಅನ್ಕೋತಾ ಇದ್ರು, ಅದು ಒಂದು ಪಾಟನ್ನ ತೊಗೊಂಡ್ರು. ಇನ್ನು ನಮ್ಮ ಬಿಲ್ಡಿಂಗಂತೂ ಗ್ರೌಂಡ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ವರೆಗೂ ಎಲ್ಲ ಸ್ಟೆಪ್ಸಲ್ಲೂ ಬರೀ ಗಿಡಗಳನ್ನ ಇಟ್ಟಿದ್ದಾರೆ. ನಮ್ಮನೆ ಓನರ್ಗೂ ಅಷ್ಟೇ ಗಿಡಗಳಂದರೆ ತುಂಬಾ ಇಷ್ಟ.
ನೀವು ಪ್ಲೇಟ್ ಮಾಡಲ್ವಾ? ಇಲ್ಲ, ನೀವು ಮಾಡೋದೇ ಇಲ್ವಾ? ಇಲ್ಲ ಮಾಡಿಲ್ವಾ? ಇವಾಗಿಲ್ವಾ? ಮಾಡಿ ಯಾವಾಗ ಮಾಡ್ತೀರಾ?
ಮಾಡ್ಬೇಕು.
ಅದೇ ಯಾವಾಗ ಮಾಡ್ತೇವೆ ನಾವು, ತಗೋಬೇಕಲ್ವಾ?
ಯಾವಾಗ ತರ್ತೀರಾ?
ಮಾಡ್ಬೇಕನೋ, ಇಲ್ಲೇ ಮಾಡೋದವ್ರು. 15 ಡೇಸ್ ನೋಡಿ ಪ್ರಿಯಾ.
ಮ್ಯಾಮ್, 4-5 ದಿನ, 4-5 ಡೇಸ್. ಹಾ.
ಹಾ, ತಗೊಂಡ್ ಬಂದ್ಬಿಡಿ ಪ್ರಿಯಾ.
ಒಂದ್ ಥರ್ಸ್ಡೇ ಬಮ್ಮ ಅಷ್ಟೇ. ಅದನ್ನ ನೀಟಾಗಿ ಒರೆಸ್ಬೇಕಲ್ಲ.
ಕೋಕೋ ಪಿಟ್, ಇದು coco peat.
ಕೋಕೋಪಿಟ್. ಅರ್ಧ ಅಷ್ಟೇ ಯೂಸ್ ಮಾಡಿದ್ದು.
I like that also.
ಭಯ.
You give me money. How much you have in your pocket?
Zero.
Hmm. Buy, buy, you can buy. ಅದಕ್ಕೊಂದು ಕವರ್ ಕೊಟ್ಬಿಡಿ ಪ್ಲೀಸ್.
ಗಿಡ ಎಲ್ಲ ತಂದಮೇಲೆ ವಾಕಿಂಗ್ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದು, ಬಟ್ ಗಿಡ ಎಲ್ಲ ತರೋಷ್ಟರಲ್ಲೇ ಟೈಮ್ 7:30 ಆಗಿಬಿಟ್ಟಿತ್ತು. ಸರಿ, ಗಿಡ ಎಲ್ಲ ಅರೇಂಜ್ ಮಾಡಿ ಸ್ನ್ಯಾಕ್ಸ್ ಏನಾದ್ರು ತಿನ್ಕೊಂಡು ಬರೋಣ ಅಂತೇಳಿ ವೈಷ್ಣವಿ ಸ್ವೀಟ್ಸ್ಗೆ ಹೋದವು. ತುಂಬಾ ಜನ ಇದ್ದರು, ಕೂತ್ಕೊಳ್ಳೋದು ಕೂಡ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು. ಯೂಶ್ವಲಾಗಿ ಇಲ್ಲಿ ಅಷ್ಟೊಂದು ಜನ ಇರೋದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ವೈಷ್ಣವಿ ಸ್ವೀಟ್ಸ್ದು ಒಂದು ವೀಡಿಯೋ ವೈರಲ್ ಆಗಿ ತುಂಬಾ ಜನ ಆಗಿದ್ದರು. ಹಾಗೆ ಇಲ್ಲಿ ಹೊಸದಾಗಿ ಇಡ್ಲಿ, ಕೇಸರಿ ಬಾತು, ಉಪ್ಪಿಟ್ಟು ಎಲ್ಲನೂ ಕೂಡ ಸ್ಟಾರ್ಟ್ ಮಾಡಿದರು. ನಾವು ಕೇಸರಿ ಬಾತನ್ನ ಟ್ರೈ ಮಾಡಿದ್ವು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಮಸಾಲೆ ಪುರಿ ಕೂಡ ಇಲ್ಲಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ತುಂಬ ಮಸಾಲೆನೂ ಇರೋದಿಲ್ಲ, ತುಂಬ ಲೈಟಾಗಿ ಇರೋದಿಲ್ಲ, ಮೀಡಿಯಮ್ ಆಗಿರುತ್ತೆ. ನಿಜವಾಗ್ಲೂ ಕೂಡ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಬರೀ ಒಂದು ಇನ್ಸ್ಟಾಗ್ರಾಮ್ ವೀಡಿಯೋಯಿಂದ ಒಂದು ಬಿಸ್ನೆಸ್ಗೆ ಇಷ್ಟೊಂದೆಲ್ಲ ಇಂಪ್ರೂವ್ ಆಗಿರೋದನ್ನ ನೋಡಿದ್ರೆ. ಈಗಿನ ಸೋಷಿಯಲ್ ಮೀಡಿಯಾ ಅನ್ನೋದೇ ಹಾಗೆ ಅಲ್ವಾ, ಯಾರು ಯಾವಾಗ ಬೇಕಾದ್ರೂ ಫೇಮಸ್ ಆಗ್ತಾರೆ. ಅದೇ ಸೋಷಿಯಲ್ ಮೀಡಿಯಾಯಿಂದ ಲೈಫ್ನ ಹಾಳು ಮಾಡ್ಕೊಳ್ಳೋರು ಸಹ ಇದ್ದಾರೆ. ಹಾಗಾಗಿ ಯಾವುದನ್ನೇ ಆಗಿರ್ಬೋದು, ನಾವು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಿದ್ರೆ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಅದರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ thank you so much.